ಕನ್ನಡ ಕಕ್ಕನ ಹೇಳ.
ಕ ಖ ಗ ಘ ಞ.
ಹಾ, ಕನ್ನಡ ಬರೋದಿಲ್ಲ.
ಈಗ ಸ್ಟಾರ್ಟ್ ಮಾಡ್ಯಾರ್ರಿ ಕ ಖ ಗ ಘ ಞ ಚ
ಇಂಗ್ಲಿಷ್ ಮೀಡಿಯಂ ಹುಡುಗರಿಗೆ ಕನ್ನಡ ಬರೋದಿಲ್ಲ.
ರಟ ಈಗ ಇವು ಏನು ಅ ಆ ಇ ಅ ಟು ಅಮ್ ತನ ಬರ್ತಾವ.
ಇಲ್ಲ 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 ಇಲ್ಲ, ಇರ್ಲಿ, ಹಂಗೇನಿಲ್ಲ. ಇಂಗ್ಲಿಷ್ ಬರ್ತದಿಲ್ಲ ಸಾಕು. ಕನ್ನಡ ಹುಡುಗರು ಇಂಗ್ಲಿಷ್ ಬರೋದಿಲ್ಲ, ಇಂಗ್ಲಿಷ್ ಹುಡುಗ ಕನ್ನಡ ಬರೋದಿಲ್ಲ ಅಷ್ಟೇ. ಇರ್ಲಪ್ಪ ನೀನು.
ಅವ್ರಿ ಇವನ್ ಕನ್ನಡ ಶಾಲೆ ಒಳಗ ಹಾಕಿವ್ರಿ. UKG adopt ಐತ್ರಿ.
ಗೌರ್ಮೆಂಟ್ ಶಾಲೆ.
ಹಾ, ಅದ್ರೊಳಗ UKG ಬಂದೈತಿ. ಎಲ್ಲಾ free, book free, dress free, ಎರಡು ಜೊತಿ.
ಹ್ಮ್. ಹ್ಮ್.
ಆಮ್ಯಾಗ ಪೆನ್, ನೋಟ್ಬುಕ್ ಕೊಟ್ಟಿರ್ತಾರ.
ಪೆನ್.
ಅಂದ್ರೆ ಇಂಗ್ಲಿಷ್ ಮೀಡಿಯಂ ಬಂದೈತ್ರಿ, ಚಲೋ ಆಗೈತಿ ಈಗ.
ಐತಿ, ಹೋಗಾಕತ್ತಾನ ಅಲ್ಲೇ ಹೋಗಾಕ.
ಓ, ಆಯ್ತಪ್ಪ. ಹೆಸರು ಹೇಳ, ನಿಂದು ಹೆಸರು?
ಸಾಮ್ರಾಟ್.
ಆ.
ಅಶೋಕ್ ಸಾಮ್ರಾಟ್.
ಯಪ್ಪ, ಅಶೋಕ್ ಸಾಮ್ರಾಟ್ಲೇ ಬಂದ್ಬಿಟ್ಟ.
ಸಾಮ್ರಾಟ್.
ಯುದ್ಧ ಮಾಡಿಯಪ್ಪ ಮತ್ತ ನಮ್ಮ ಮೇಲೆ ಯುದ್ಧ ಮಾಡಿಯಪ್ಪ. ಹಾ, ಅಶೋಕ್ ಸಾಮ್ರಾಟ ಹೆಸರು ಚಂದ ಇಟ್ರಲ್ಲ ನಿಮ್ಮ ಅಡ್ರೆಸ್ ಸಾಮ್ರಾಟನ?
ಮಾವಾಡ.
ಮತ್ತೆ ಅಶೋಕ್ ಸಾಮ್ರಾಟ್ ಅಂತ ಎದಕ್ಕೆ ಹೇಳ್ತಿ?
ನನ್ನ ಹೆಸರು ಅಶೋಕ್ ಸಾಮ್ರಾಟ್.
ಬರೇ ಸಾಮ್ರಾಟ್ ಅಂತ ಹೇಳ್ಬೇಕಪ್ಪ.
ಎರಡು ಅಲ್ರಿ, ಹೆಸರೇನ್ರಿ ಅವಂದು?
ಸಾಮ್ರಾಟ್.
ಅವ ಅಶೋಕ್ ಸೇರಿಸ್ತಾರ ನಿಂದ. ಬಾ ಬಾ, ಭಾರಿ ಇದಿಲ್ಲ.
ಎಲ್ಲಾರು ಸಾಮ್ರಾಟ್ ಅನ್ನನ ಏನ್ ರಾಜ ಆತೇನ ಅಶೋಕ್ ಸಾಮ್ರಾಟ್ ಅನ್ನ ಅಂತ ಆಟಾಡ್ತಾರಲ್ಲ, ಅದಕ್ಕ ಹೇಳ್ತಾರ.
ಹಾ, ಅದಕ್ಕೆ ಹೇಳೇ ಬಿಡ್ದಾನ ಏನಾಗಿದ್ದಾಗ್ಲಿ ಅಂತೇಳಿ. ಬರೋಬ್ಬರಿ ಐತೆಪ್ಪ ನೀನು. ಇವಂಗ ಏನ್ರ ಒಂದ್ ರಾಜ್ಯ ಕೊಟ್ಟು 10 ರಾಜ್ಯ ಇಸ್ಕೊಂಬಂದ್ ಬಿಡ್ತಾನ ನೀವು ಹಂಗಾರ ಅಶೋಕ. ಆ.
ಯಾರಿಗೂ ಕೇಳಂಗಿಲ್ರಿ.
ಹಾ.
ಒಮ್ಮೆ ಇವ್ರ ಡ್ರೈವರ್.
ಇರ್ಲಪ್ಪ, ದೇವ್ರ ಆಶೀರ್ವಾದ ಇರ್ಲಪ್ಪ ನಿನ್ ಮೇಲೆ. ಹಾ, ಮತ್ ಹಿಂಗ ಬೆಳಿಯಪ್ಪ ನೀನು. ಆ?
ಏ ಹಂಗ ಮಾಡ್ತಾರ.
ಗೆಳೆಯರೆಲ್ಲ ಹೆಂಗದಾರ ನಿನ್ ಗೆಳೆಯರು?
ದೊಡ್ಡೋರ್ ದೊಡ್ಡೋರ ಇದಾರ.
ಅಲ್ಲ, ನಿನ್ ಗೆಳೆಯರಿಗೆ ಎಲ್ಲ ಬರ್ತೈತಿ, ನಿನ್ ಒಬ್ಬಂಗ ಬರ್ತೈತೆ?
ಅಪ್ಪ ಅವಂಗ
ನಿನ್ ಗೆಳೆಯರಿಗೆ ಏನು ಬರ್ತಲ್ಲ?
ಮತ್ ಇದು ಹೇಳಿದ್ಕ ಫಸ್ಟ್ ಬಂದಾನ್ರಿ. ಒಂದ್ ಗೇಮ್ನ್ಯಾಗ ಫಸ್ಟ್ ಬಂದಾನ.
ಹೌದಿಲ್ಲ? ಹೌದಿಲ್ಲಪ್ಪ. ಹಾ.
ಒಬ್ರು ಬಿದ್ದಾರ, ಚೀಲ ಹಾಕೊಂಡ್ ನಾ ಜಿಗ್ದಾಡತ್ತಿದ್ದೆ.
ಹ್ಮ್.
ಒಬ್ರು ಇಬ್ರು ಬಿದ್ದಾರ.
ಹ್ಮ್.
ಒಬ್ಬ ಗೆದ್ದಿನ ನಿಂಬೆ ಹಣ್ಣು ಕೊಟ್ಟಿದ್ರ ಬಾಯಾಗ ಇಟ್ಕೊಂಡು.
ಹ್ಮ್.
ನಿಂಬು ಇಟ್ಕೊಂಡು.
ಬಿದ್ರನ ಅವರು?
ಅದು ಅವ್ರು ಬಿದ್ದ.
ಹ್ಮ್.
ಅವ್ರು ದೇವರಾಗಿ ನಾನ ಗೆದ್ದೆ ಚೀಲ.
ಅವ್ರು ಬಿದ್ದು ಬಿಟ್ರು ಅವರು.
ನಾನ ಗೆದ್ದೆ.
ಅವ್ರು ಬಿದ್ರು, ನೀ ಗೆದ್ದಿ. ಆಯ್ತಪ್ಪ, ಹಿಂಗ ಗೆಲ್ಲಪ್ಪ ಅಲ್ಲಾದ್ಯಾ. ನಿಮ್ಮವ್ರ ಮಾತು ಕೇಳ್ಬೇಕು ನೋಡು, ತಂದೆ ತಾಯಿ ಮಾತು ಕೇಳ್ಬೇಕು. ಹಾ, ಆಯ್ತಪ್ಪ. ಇದನ್ನ ವಿಡಿಯೋ ನಿಮ್ಮ ಹುಡುಗರಿಗೆ, ನಮ್ಮ ಹುಡುಗರಿಗೆ ತೋರಿಸ್ತೀನಿ ನೋಡಿ. UKG ಹುಡುಗ ಇಂಗ್ಲೀಷ್ ಮಾತಾಡ್ತಾರಂತೆ, ತೋರಿಸ್ಲಾ? ನಮ್ಮ ಸಾಲಿ ಹುಡುಗರಿಗೆ ತೋರಿಸ್ಲಾ? ಆಯ್ತಾ ಅಶೋಕ್ ಸಾಮ್ರಾಟ್ ಅಪ್ಪ, ನಿನ್ ಮೇಲೆ ದೇವ್ರ ಆಶೀರ್ವಾದ ಇರ್ಲಿ. ತಡಿ, ಫೋಟೋ ತೆಗಿ ಒಂದೆರಡು. ನಾ ಇಲ್ಲಿ ಸೂರ್ಯನ ವಿಡಿಯೋ ತೆಗಿ, ನಿಂದು ಬಂತ್ ನೋಡಿ ಎಲ್ಲ. ಸೂರ್ಯನ ವಿಡಿಯೋ ಮಾಡೋದ್ರೊಳಗ ನೀನ ಸೂರ್ಯ ಬಂದ್ಬಿಟ್ಟಿ ನೋಡು. <laughs> ಎಷ್ಟು ಚೆನ್ನಾಗದ ನೋಡು.
ಕರೆಕ್ಟ್ ಹಂಗ ಮಾಡ್ಕೊರಿ.
ಕರೆಕ್ಟ್ ಹಂಗಾರೆ ಚೆನ್ನಾಗಿ ನಿಂದ ನೀನು.
ಕರೆಕ್ಟ್ ಮಾಡ್ತೀವಿ. ಸೂರ್ಯ ಅಂತ ಮಾಡ್ಕೊ ಯಾಕ್ ಮಾಡ್ಕೊ.
ನಾ ಆಕ್ಚುಲಿ ಇಲ್ಲ, ಇದು ಮುಂಜಾನೆ ಎಷ್ಟೊಂದು ಸೀನ್ರಿ ಐತೆ ಅಂತೇಳಿ ಸೀನ್ರಿ ಮಾಡ್ಕೋಬೇಕು.
ಸೂರ್ಯಾಗ ಕರೆಕ್ಟ್ ಹಂಗ ಮಾಡ್ಕೊ.
ಫಸ್ಟ್ ಟೈಮ್ ಬಂದಿ ನಾ ಈ ದಾರಿಗೆ. ನೀನು ಒಂದ್ ದೊಡ್ಡ ದೊಡ್ಡ ಸೀನ್ರಿ ಆಗ್ಬಿಡ್ತು ನೋಡ್ ನನಗ. ಆಯ್ತಾ, ನಾವಿಲ್ಲೇ ಬಾಗಲಕೋಟೆ.
ಯಾವ್ರಿ?